ಕೆಆರ್ಪುರದಲ್ಲಿ ವಿಶ್ವ ಪ್ರಸಿದ್ಧ ಜಗನ್ನಾಥ ಸ್ವಾಮಿಯ ರಥಯಾತ್ರೆ. ಹೌದು, ಇಸ್ಕಾನ್ನ ನರಸಿಂಹ ಗಿರಿಧಾಮ ಮಂದಿರ ಬೆಂಗಳೂರು ಶಾಖಾ ಕೇಂದ್ರವಾದ ಇಸ್ಕಾನ್ ಕೃಷ್ಣರಾಜಪುರ ವತಿಯಿಂದ ಪ್ರಥಮ ಬಾರಿಗೆ ಕೆಆರ್ಪುರದಲ್ಲಿ ವಿಶ್ವ ಪ್ರಸಿದ್ಧ ಜಗನ್ನಾಥ ಸ್ವಾಮಿಯ ರಥಯಾತ್ರೆಯನ್ನು ನಡೆಸಲಾಯಿತು. ಕೆಆರ್ಪುರ ಸಮೀಪದ ಕೊಡಿಗೆಹಳ್ಳಿಯಿಂದ ದೇವಸಂದ್ರದ ಗೋಪಾಲಸ್ವಾಮಿ ದೇವಸ್ಥಾನದವರೆಗೆ ಇಸ್ಕಾನ್ ಭಕ್ತರು ಸಂಕೀರ್ತನೆ ವಾದ್ಯಗೋಷ್ಠಿಗಳಿಂದ ನಾಟ್ಯ, ನೃತ್ಯ, ಕಲಾ ತಂಡಗಳೊಂದಿಗೆ ನಗರದ ವಿವಿಧ ಬೀದಿಗಳಲ್ಲಿ ರಥಯಾತ್ರೆಯನ್ನ ಸಾಂಸ್ಕೃತಿಕವಾಗಿ ಸಾಗುತ್ತಾ ಪ್ರಸಾದ ವಿತರಣೆ, ಪುಸ್ತಕಗಳ ವಿತರಣೆ ಹಾಗೂ ಮಜ್ಜಿಗೆ ಪಾನಕಗಳನ್ನು ರಸ್ತೆಯಲ್ಲಿ ಸಾರ್ವಜನಿಕರಿಗೆ ವಿತರಿಸಿದರು. ಈ ವೇಳೆ ಇಸ್ಕಾನ್ ಕೆಆರ್ಪುರದ ಮುಖ್ಯಸ್ಥ ವೇಣು ಮಾಧವದಾಸರು ಮಾತನಾಡಿ, ಉತ್ತರ ಭಾರತದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಪುರಿ ಜಗನ್ನಾಥನಿಗೆ ಲಕ್ಷಾಂತರ ಭಕ್ತರು ವರ್ಷಕ್ಕೊಮ್ಮೆ ಸೇರಿ ನಡೆಸುವ ರಥಯಾತ್ರೆಯನ್ನ ಪ್ರಥಮ ಬಾರಿಗೆ ಕೆಆರ್ಪುರ ಇಸ್ಕಾನ್ ಹಾಗೂ ಸ್ಥಳೀಯ ನಿವಾಸಿಗಳು ಅಂತಹದೇ ಆಧ್ಯಾತ್ಮಿಕ ಅನುಭವ ನೀಡುವ ಪ್ರಯತ್ನ ಮಾಡಲಾಯಿತು ಎಂದರು. ರಥಯಾತ್ರೆಯಲ್ಲಿ ಕಮಲೇಶ್, ರಾಸೇಶ್ವರ, ಕೃಷ್ಣದಾಸರು, ಡಾಕ್ಟರ್ ಮಂಜುನಾಥ್ ಸೇರಿದಂತೆ ನೂರಾರು ಭಕ್ತಾದಿಗಳು ಭಾಗವಹಿಸಿದರು. N K S T four news bureau, Bengaluru.
ದಿನ ಜಗನ್ನಾಥಪುರಿ ಒರಿಸ್ಸಾ ರಾಜ್ಯದಲ್ಲಿ ಜಗನ್ನಾಥ ಸ್ವಾಮಿ ಯಾರಿದ್ದಾರೆ, ಬಹಳ ವಿಶ್ವಪ್ರಸಿದ್ಧವಾದಂಥ ಜಗನ್ನಾಥ ಸ್ವಾಮಿ ರಥಯಾತ್ರೆ ಅಲ್ಲಿ ನಡೀತಾ ಇದೆ. ಅದನ್ನೇ ಇಲ್ಲಿ ಇವತ್ತು ಪ್ರಥಮ ಬಾರಿಗೆ ಕೃಷ್ಣರಾಜಪುರ ಕೆ ಆರ್ ಪುರಮಲ್ಲಿ ಇವತ್ತು ಇಸ್ಕಾನ್ ಕೆ ಆರ್ ಪುರಂ ಇವತ್ತು ಆಯೋಜಿಸಿದೆ. ಈ ಕಾರ್ಯಕ್ರಮ ಇವು ಎಲ್ಲ ಸಾರ್ವಜನಿಕರ ಒಂದು ಸಹಕಾರದಲ್ಲಿ ಇವತ್ತು ನಡೀತಾ ಇದೆ. ಇಸ್ಕಾನ್ ಕೆ ಆರ್ ಪುರಂ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಈ ಭಾಗದಲ್ಲಿ ವಿಶೇಷವಾಗಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆಯೇ ಮಕ್ಕಳಿಗ ಒಂದು ಸಂಸ್ಕೃತಿಯನ್ನು ಕಲಿಸುವಂಥದ್ದು, ಹಾಗೆಯೇ ಹಿರಿಯ ಗೃಹಸ್ಥರಿಗೂ ಕೂಡ ಪ್ರತಿಯೊಂದು ವಯಸ್ಸಿನವರಿಗೂ ಕೂಡ ಇಲ್ಲಿ ಕಾರ್ಯಕ್ರಮಗಳು ನಡೀತಿದ್ದಾವೆ. ವಿಶೇಷವಾಗಿ ತರಬೇತಿ ಕಾರ್ಯಕ್ರಮಗಳು ಇಲ್ಲಿ ಮನೆ ಮನೆಗೆ ಮನೆ ಮನೆಗೆ ಕಾರ್ಯಕ್ರಮಗಳ ಒಂದು ಆಯೋಜನೆ.